ಇದೇ ಶಾಸಕರು ಇದೇ ಆಗಿದ್ದು ಅಂತವರು ಇದನ್ನೆಲ್ಲ ತಂದು ಇದನ್ನೆಲ್ಲ ಮಾಡಿ ಅವತ್ತು ವಿರೋಧ ಮಾಡಲಿಲ್ಲ, ಅವತ್ತೆಲ್ಲ ಪ್ಲಾನ್ ಎಲ್ಲ ಮಾಡ್ಕೊಂಡ್ರು. ಈಗ ನಾನು ಸರ್ಕಾರದಿಂದ ದುಡ್ಡು ತಂದು ಇವತ್ತು ಮಾಡ್ತಾ ಇದ್ದೀನಿ, ವಿರೋಧ ಯಾಕೆ
ಮಾಡಿದ್ವಿ. ಪ್ರಾರಂಭದಲ್ಲಿ ಒಬ್ಬರು ಪಾಪ ರೈತರು ನೇಣು ಹಾಕೊಂಡ್ಬಿಟ್ರು ಅಂದಮೇಲೆ.
ಸರ್, ನೀವು ಏನ್ ಮಾಡಿದ್ರಿ ಅವತ್ತು ನಾವು ತೋರಿಸಿದೀವಿ. ಇವತ್ತು ನೀವು ಬೀದಿ ಬಂದ್ರೆ ನೀವು ಏನ್ ಮಾಡ್ತೀರಾ ನಾವು ತೋರಿಸ್ತೀವಿ.
ಅಲ್ಲ, ಏನು ಮಾಡ್ತೀವಿ ನಾವು ತೋರಿಸ್ತೀವಿ ಅನ್ನೋದ್ರಿಂದ ನಾವು ಇದರಲ್ಲಿ ಗೆಲ್ಲಬೇಕು ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲೂ ಬರಬೇಕು.
ನಿಮಗೆ
ಗೆಲ್ಲಬೇಕು ಅನ್ನುವಂಥದ್ದು ಅದು ಮುಖ್ಯ.
ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೊಂದು ದಿನ ಬರುತ್ತೆ, ಅದುವರೆಗೂ ಸ್ವಲ್ಪ ತಾವೆಲ್ಲ ಸಹಕಾರ ಕೊಡ್ರಿ ಅಷ್ಟೇ.
ಬೋರ್ವೆಲ್ ಹಾಕ್ಸ್ಕೊಂಡು ಈಗ ಅಲ್ಲಿ ಈ ನೀರು ತುಂಬಿಸೋದ್ರಿಂದ ಯಾವ ರೀತಿ ಎಲ್ಲ ಇದಾಗುತ್ತೆ ನೀವು ಪ್ರತ್ಯಕ್ಷವಾಗಿ ನೋಡಿ. ಆ ರೈತರಿಂದ ಹೇಳಿದ್ರಿ ಮೈಲೆಲ್ಲ ಗುಳ್ಳೆ ಆಗಿದೆ ಅಂತ ಹೇಳಿ.
ಹ್ಮ್ ಹೌದು,
ಕಣ್ಣಾರೆ ಕಂಡಿರೋದ್ರಿಂದ ಅದನ್ನ ಸ್ವಲ್ಪ ಏನಾದ್ರು ಹೇಳ್ಬೋದು.
ನಾನು ಹೇಳಿದ್ದೀನಿ, ನಾನು ಕಣ್ಣಾರೆ ಕಂಡಿರೋದೇ ಹೇಳಿದ್ದೀನಿ. ಕೈಯಲ್ಲಿ ಬೊಬ್ಬೆ ಬಂದಿದೆ.
ಈಗ ಇರಿ, ಅದಕ್ಕೂ ಕ್ಲಾರಿಫಿಕೇಶನ್ ಕೊಡ್ತೀನಿ. ಇರಿ, ಅವರು ಸ್ವಲ್ಪ ಹೆಚ್ಚಿಗೆ ಅವ್ರಿಗೆ ಒತ್ತಡ ಮಾಡಿದ್ರೆ ಅವ್ರ ಅಷ್ಟು ಅನುಭವ ಸಾಲದು. ನಾವು ಹೇಳ್ತೀವಿ, ಈಗ ಬೊಬ್ಬೆ ಬಂದಿರೋದು ಯಾರಿಗೆ ಗೊತ್ತಾ? ಜನಸಾಮಾನ್ಯಂಗೆ. ನನಗೂ ವಿನೋದ್ ರಾಜ್ ಬರೋಲ್ಲ, ಯಾಕೆಂದರೆ ನಾವು ಆರ್ ಓ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ, ಕುಡಿತೀವಿ, ನಾವು ಚೆನ್ನಾಗಿದ್ದೀವಿ. ಆ ಪ್ರಶ್ನೆ ನಮ್ಮನ್ನು ಕೇಳೋ ಬದಲು ಆ ಬೊಬ್ಬೆ ಬಂದವನಲ್ಲ ಅವ್ನು ಕೇಳಿ ಏನು ಅಂತ ಹೇಳ್ತಾನೆ.
ಕರೆಕ್ಟ್, ನಿಜ, ಸತ್ಯವಾದ ಮಾತು.
ಅಲ್ಲ, ಅವ್ರ ಕಣ್ಣಾರೆ ನೋಡಿ ಅವ್ರನ್ನ ಸತ್ತಂಗೆ ಆಸ್ಪತ್ರೆಗೆ ಸೇರಿಸಿದ್ದಾರೆ.
ಅಲ್ಲ ನೋಡವ್ರೆ, ಅಲ್ಲ ನೋಡವ್ರೆ, ಆದರೆ ಅವ್ರಿಗೆ ಬರಲ್ಲ. ಯಾಕೆಂದರೆ ನಾವು ಆರ್ ಓ ಸಿಸ್ಟಮ್ ಇಟ್ಕೊಂಡಿದ್ರೆ ಅವರು ಹೇಳ್ತಾರೆ.
ಅದಕ್ಕೆ ಅವರೇ ಹೇಳಿ ಅಂತ ಅಷ್ಟೇ, ಎಲ್ಲದಕ್ಕೂ ನೀವೇ ಹೇಳಿದ್ರೆ.
ಕೇಳ್ತೀವಿ.
ಮೇಲೆ ಕಾನ್ಸಂಟ್ರೇಟ್ ಮಾಡಲಿ. ಇಲ್ಲಿ ಹೇಮಾವತಿದ್ದು ತಗೊಂಬಂದಿದ್ದಾರೆ, ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಬರಲಿ, ಒಳ್ಳೆ ನೀರು ಬರಲಿ. ಈ ನೀರು ಯಾಕೆ ಬಿಡಬೇಕು ಅನ್ನುವಂಥದ್ದು ಅಷ್ಟೇ. ಈ ನೀರು ಯಾಕೆ ಬಿಡಬೇಕು? ಅವ್ರವ್ರ
ಆಮೇಲೆ ಈಗ ನೋಡಿ, ನಿಮಗೂ ಗೊತ್ತಿರ್ಬೋದು, ನಾನು ನೋಡಿದೆ ವಿಡಿಯೋದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ತಾಮಗೊಂಡ ಹತ್ರ ಗಂಗಮೂಡಿ ಕೆರೆ ಮತ್ತು ಹಿರೇಕೆರೆ ಎರಡನ್ನ, ದೇವ್ರ ಕೆರೆ ಅಲ್ಲ, ಹಿರೇಕೆರೆ, ಆ ಮನೆ ಕೆರೆನೂ ತ್ಯಾಮಗೊಂಡ ಕೆರೆಗೆ ಅಲ್ಲಿಗೆ ಬಿಡಲ್ಲ.
ಹಿರೇಕೆರೆ ಹಿರೇಕೆರೆ
ಅದ್ರ ಅರ್ಥ ಏನು? ಅದಕ್ಕೆ ಯಾಕೆ ಬಿಡಬಾರ್ದು? ಅವರೆಲ್ಲ ಗಂಗಮ್ಮನ ಮಾಡ್ತೀವಿ, ಇಲ್ಲಿ ಬೇಡ ಅಂದಿದ್ದಕ್ಕೆ ಅದಕ್ಕೆ ಬಿಡಲ್ಲ.
ಬೇರೆ ಕಡೆಯಿಂದ ಬರುತ್ತಲ್ಲ ಅಲ್ಲಿ ನೀರು, ಅಲ್ಲಿ ಬಿಡ್ಲಿಲ್ಲ ಅಂದ್ರೂ ತ್ಯಾಮಣ್ಣಿಂದ ಬರುತ್ತೆ ನೀರು.
ಬಟ್ ಬೇರೆ ಅದು ಇವಾಗ ಹಿರೇಕೆರೆ ತುಂಬಿದ ತಕ್ಷಣ ಅಲ್ಲಿಗೆ ಬರ್ತವೆ.
ಅದು ಬರೋದು ಬಿಡ, ಅದು ಅದು ಅಲ್ಲಿ ಅದು ಅದು ಹೇಳೋದು ಬೇಡ.
ಕೆರೆ, ತ್ಯಾಮಗೊಂಡ ಕೆರೆ,
ಈಗ ಅವ್ರು ಯಾಕೆ ಹೇಳಿದ್ರು ಅವೆರಡು ಕೆರೆ ನೀರು ಬಿಡಲ್ಲ ಅಂತ, ಅದನ್ನ ಆದರೂ ಹೇಳ್ಬೇಕಲ್ಲ. ಅದೆಲ್ಲಿಂದ ಬರೋದ ಬರೋದ್ರಿ ಅವೇ ಅದು ಒಳ್ಳೆ ನೀರಾದರೆ ಇರಲಿ ಬಿಡು ಅಂತ ಹೇಳ್ಬೋದಾಗಿತ್ತಲ್ಲ.
ಬೇಗೂರು ಕೆರೆ.
ಸರ್, ಈಗ ಜನಸ್ಪಂದನ ಸಭೆಯಲ್ಲಿ ಮನವಿ ಪತ್ರ ಕೊಡೋಕ್ ಹೋದಾಗ ಇದರಿಂದ ತಾಲೂಕಿನ ಜನತೆಗೆ ಯಾವುದೇ ನಷ್ಟ ಆಗೋದಿಲ್ಲ, ತಮ್ಗೇನಾದ್ರು ನಷ್ಟ ಆಗ್ತಿದೆ ಅಂತ ಅನ್ಸಿದ್ರೆ ಕೋರ್ಟಲ್ಲಿ ಅರ್ಜಿ ಹಾಕಿ ಗೆಲ್ಲಿ ಅಂತ ಶಾಸಕರು ಹೇಳಿದ್ದಾರೆ.
ಹ್ಞೂ ಈಗ ನಾವೆಲ್ಲ ಕೋರ್ಟಲ್ಲೇ ಮಾಡ್ಕೊಂತೀವಿ.
ಕೋರ್ಟ್ ಮೊರೆ ಹೋಗಿದ್ದೀರಾ?
ಇವರು ಇವರು ರಿಕ್ವೈರ್ಮೆಂಟ್ ಏನಿದೆ ನಮಗೆ? ಎಲ್ಲ ಕೋರ್ಟೇ ಮಾಡೋಂಗಿದ್ರೆ ಇವ್ರು ರಿಕ್ವೈರ್ ಮನವಿ ಪತ್ರ ಯಾಕೆ ಬೇಕು, ಸರ್ಕಾರ ಯಾಕೆ ಬೇಕು, ಕಾನೂನು ಯಾಕೆ ಬೇಕು?
ಹ್ಞೂ
ಈಗ ವಿರೋಧ ಮಾಡಕ್ಕೂ ಗ್ರಾಮಸ್ಥರು.
ಮೇಲೆ ಎಫ್ I R ಆಗ್ತೈತಲ್ಲ, ನೀವು ಲೀಡರ್ಗಳು ಎಲ್ಲಿದ್ದೀರಿ?
ಈಗ ಕೇಳಪ್ಪ,
ಈಗ ವಿರೋಧ ಮಾಡತ್ತವೆಲ್ಲ ಸಾಮಾನ್ಯ ಜನನೇ ಇದಾರೆ ಅಲ್ಲಿ.
ಈಗ ನಾವು ನಾವು ಎಲ್ಲ ಬಂದಿದ್ದೀವಿ ವಿರೋಧಕ್ಕೆ, ಬೇಗೂರಿಗೂ ಬಂದಿದ್ದೀವಿ, ಸಭೆಗಳು ಮಾಡಿದ್ದೀವಿ. ಇದು ಆಗಬಾರ್ದು ಅಂತಲೇ ಅದನ್ನು ನಾವು ಸ್ವತಃ ನಿಮ್ಮ ಮುಖಾಂತರ ಜನಗಳಿಗೆ ಸಂದೇಶ ಕಳಿಸಿ ಕೋರ್ಟ್ನಲ್ಲೇ ಹೋಗ್ತೀವಿ. ಏನೋ ದೇವರು ಅವ್ರಿಗೂ ದೊಡ್ಡ ಬುದ್ಧಿ ಕೊಟ್ಟು ನಿಮ್ಮ ಒಂದು ವಾಹಿನಿಗಳ ಮುಖಾಂತರ ಅವ್ರ ಪ್ರಜ್ಞೆ ಅರಿವು ಬಂದರೆ ನಿಂತರೆ ಒಳ್ಳೇದಲ್ಲ ಅಂತ ನಮ್ಮ ಒಂದು ಆಸೆ ಅಷ್ಟೆ. ನಿಮ್ಮನ್ನು ಕರೆದಿರೋದೆಲ್ಲ ಅದೇ ಉದ್ದೇಶಕ್ಕೆ ಹೊರತು ಅವರು ಮಾಡೇ ಬಿಡ್ತಾರಲ್ಲ, ನಿಮ್ಮ ಕಡೆಯಿಂದ ಏನಾದ್ರು ಸುದ್ದಿ ಮುಟ್ಟಿದ್ರೆ ಇದನ್ನು ಹಿಂದಕ್ಕೆ ಹೋಗ್ತಾರೆ ಅನ್ನೋ ಒಂದು ಆಸೆ. ಆಗಲ್ಲ ಅಂದರೆ ಕೋರ್ಟ್ ಇದ್ದೇ ಇದೆ, ಅದು ಮಾಡೇ ಮಾಡ್ತೀವಿ.
ಈಗ ಮುಂದುವರೆದ್ರೆ ನೆಕ್ಸ್ಟ್ ಸ್ಟೆಪ್ ಹೇಳಿ ಸರ್, ಏನ್ ಮಾಡ್ತೀರಿ?
ಹೋರಾ ಹೋರಾಟದ ಜೊತೆಯಲ್ಲಿ ಕಾನೂನು ಕಾನೂನು ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ ಏನು, ಅವ್ರ ತಲೆ ತೆಗಿತೀವಿ ಅಂತ ಹೇಳೋಕ್ಕಾಗಲ್ಲ, ಕಾನೂನು ಹೋರಾಟ ಮಾಡ್ತೀವಿ. ಹಾಂ,
ಕರೆಕ್ಟ್.
ಮೂರು ಸಾವಿರ ಜನ ಮೂವತ್ತು ಸಾವಿರ ಜನ ಸಂಘಟನೆ ಮಾಡೋಕ್ಕೆ ನಿಮ್ಮನ್ನೆಲ್ಲ ಕರೆದಿರೋದು. ನೀವೆಲ್ಲ ಕೋಆಪ್ರೇಟ್ ಮಾಡ್ತೀವಿ ಅಂತ ನಾವು ಕೂತಿದ್ದೀವಿ. ಮಾಡಿ ಮೂರು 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 ಜನ ಮುನ್ನೂರು ಜನ ಮೂರು ಸಾವಿರ ಜನ ಆಗಿ ಮೂವತ್ತು ಸಾವಿರ ಜನ ಆಗೋಣ. ಆ ದಿವಸನೂ ಬರುತ್ತೆ, ಏಕದಮ್ ಒಂದೇ ದಿವಸ ಅದು ಬರೋಲ್ಲ.
ಇವತ್ತು ಅರಣ್ಯ ಇಲಾಖೆ
ಹಳ್ಳಿ ಪ್ರದೇಶ ಇಲ್ಲ, ದನಗಳಿಲ್ಲ, ಕುಡಿಯೋ ನೀರು ಅವ್ರು ಬಿ ಬಿ ಎಂ ಪಿ ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗೆ ಬೇಕಾಗಿರೋದು ನಾವು ಎಲ್ಲ ಗ್ರಾಮೀಣ ಬದುಕಿನಿದ್ದೀವಿ, ನಾವು ಹೋರಾಟ ಮಾಡ್ತಾಯಿದ್ವಿ. ಯಲಹಂಕಕ್ಕೂ ನೆಲಮಂಗಲ ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರನ್ನು ಹೊಂದಾಣಿಕೆ ಮಾಡ್ಕೊಂಡು ಬಿಡಿಸ್ಕೊಂಡವ್ರೆ.
ಸರ್, ಹಂಗಾರೆ ಅಂತರ್ಜಲಕ್ಕೆ ನೀರು ಹೋಗಲ್ವಾ ಸರ್?
ಹಾಂ,
ಹಂಗಾರೆ ಯಲಹಂಕದ ನೀರು ಅಂತರ್ಜಲಕ್ಕೆ ಹೋಗೋದಿಲ್ವಾ ಹಂಗಾರ ನೀರು?
ಈಗ ಸ್ವಲ್ಪ ಇರಿ, ಬಳಕೆ ಏನು ಮಾಡ್ತಾರೆ ಅವರು?
ಖಂಡಿತ.
ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ನೀರು ಬಳಕೆ ಆಗ್ಲೇಬೇಕಲ್ಲ ಸರ್?
ಸ್ವಲ್ಪ ಇರಪ್ಪ, ನೋಡು, ನೀನು ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಬಿ ಇದು ಬರ ಕಾವೇರಿ ನೀರು ಬರ್ತಾ ಇದೆ, ಅಂತರ್ಜಲ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು.
ಹಾಂ,
ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತಿಗಳಲ್ಲಿ.
ಅದನ್ನು ಕೇಳೋವಂಥ ವ್ಯವಧಾನ ಅಲ್ಲಿಲ್ಲ. ಯಾಕೆಂದರೆ ಅದು ನಗರೀಕರಣ ಆಗಿದೆ. ಇಲ್ಲ ಆದರೆ ನಾಲ್ಕು ಜನ ಬರೋ ಶ್ರೀನಿವಾಸ ಮೂರ್ತಿ ಅಂದನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡಿಕೊಂಡು ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಅವ್ರು ಆ ಬೋರ್ವೆಲ್ ಕೊರೆದು ತೊಂದರೆ ಆಗೋದು ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ, ಬೇಕಾಗಿಲ್ಲ.
ನಾನು ಈ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಾಗ, ಈ ಕ್ಷೇತ್ರ ಆಗು ನೋಡೋಕ್ಕೆ ಶುರು ಮಾಡಿದಾಗ ಇನ್ನೂ ಅವ್ರು ಹುಟ್ಟೇ ಇರಲಿಲ್ಲ. ಈಗ ಅಲ್ಲ ಕೇಳಿ, ಒಂದು ಎರಡನೇದು, ನಾನು ವಿಷಯಗಳನ್ನ ತಿಳ್ಕೊತೀನಿ, ಅವರ ಮೈಂಡ್ಸೆಟ್ ಹೆಂಗಿದೆ, ಅವರು ಇದೇನು ಅಂತ.
ಮಕ್ಕಳಾಗಿದ್ದಾರೆ
ಅದಕ್ಕೆ ನಾವು ಗೌರವ ಕಳ್ಕೊಳಕ್ಕೆ ರೆಡಿ ಇಲ್ಲ. ಜನಗಳಿಂದ ನಿಮ್ಮಿಂದ ಸಂದೇಶ ಕಳಿಸ್ತೀವಿ, ಬೇಕಾದ್ರೆ ಅವ್ರು ಜನನಾಯಕರು ತಾನೆ, ನಾವು ಆಯೋಗರು ಮಾತಾಡ್ತೀವಿ, ಯಾಕಪ್ಪ ಮಾತಾಡ್ತೀವಿ, ಬರೇ ನಾನೇ ಮಾತಾಡ್ತೀವಿ, ಅವರೇ ಕರಿಬೋದಲ್ಲ.
ಹೌದಲ್ವಾ
ಸಾರ್ವಜನಿಕರ ಪರವಾಗಿ
ಸರ್? ನಾವು ಸರ್ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಲ್ಲ, ಅವ್ರಿಗೆ ಹಂಗೆ ಅನುಮಾನ ಬಂತು ಅಂದರೆ ಅವ್ರು ಕರೀಲಿ, ನಿಮ್ಮ ಮುಖಾಂತರನೇ ಕರೀರಿ, ನಾನು ಕ್ಲಾರಿಫೈ ಮಾಡ್ತೀನಿ ಅಂತ ಹೇಳಿ ನಾವು ಬರ್ತೀವಿ. ಅವರು ನಮಗೆ ಸಮಾಧಾನ ಮಾಡೋದಾದರೆ ನಮ್ಮದು ಹೋರಾಟನ ನಿಲ್ಲಿಸ್ಬಿಡ್ತೀವಿ. ಈಗ ಒಂದು ನಮ್ಮ ಸ ಏನು ಇವತ್ತು ವೃಷಭಾವತಿ ಹೋರಾಟ ಸಮಿತಿ ಮಾಡಿದ್ದೀವಿ, ಆ ಹೋರಾಟ ಸಮಿತಿ ಅನಿಸಿಕೆಗಳೇ ನಾವು ಹೇಳ್ತಾ ಇರೋದು. ಈಗ ಆಲ್ರೆಡಿ ಮೆಮೊರಂಡಮ್ ಕೊಟ್ಟಿದ್ದೀವಿ, ಅದಕ್ಕೆ ಉತ್ತರ ಕೊಡಲಿ ಅವರು. ಈಗ ನಾನು ಕೇಳಿದ ಮೇಲೆ ಇನ್ನೊಬ್ಬರು ಅವರು ಬರಲಿ ನೀವು ಅಂತ ನೀವು ಪ್ರಶ್ನೆ ಮಾಡಿದ್ರೆ ಎಲ್ಲರೂ ಕೇಳೋದ್ರಿಂದ ಪ್ರಯೋಜನ ಏನು? ಮಾಡೋ ಇಚ್ಛಾಶಕ್ತಿ ಅವ್ರಿಗಿರ್ಬೇಕೇ ವಿನಃ ನಾವು ಹೋಗಿ ಕೇಳೋದಲ್ಲ. ಈಗ ಇದು ನಡೀತಾ ಇರೋದು ಅವ್ರಿಗೆ ಗೊತ್ತಲ್ವಾ? ಸಾಕಷ್ಟು ಸಭೆಗಳು ಮಾಡಿದ್ದೀವಿ, ಸಾಕಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಮುಂದಿನ ದಿನ ಕೋರ್ಟ್ ಇದೆ, ಅದ್ರ ಕಾನೂನುಬದ್ಧವಾಗಿ ಏನಾಗುತ್ತೆ ಆಗುತ್ತೆ. ನಮ್ಮ ಹೊಟ್ಟೆ ಊರಿನ ಗೊತ್ತಾ, ಕೋರ್ಟಲ್ಲಿ ಹೋದಾಗ ಇದನ್ನು ಇವೇ ಸಾಕು ನಮಗೆ ಡಾಕ್ಯುಮೆಂಟು. ನಮ್ಮ ಸಾರ್ವಜನಿಕ ಟ್ಯಾಕ್ಸ್ ಮನಿ ಪೋಲಾತದಲ್ಲ, ಅದು ಹೊಟ್ಟೆ ಉರಿ. ಮತ್ತೇನೇ ಇದ್ರೆ ಹೇಳ್ಬಿಡಿ. ಈಗ ಎಲ್ಲರೂ ಒಟ್ಟಿಗೆ ಕೇಳಕ್ಕೆ ಹೋದರೆ, ನಾ ಒಬ್ಬರೇ ಮಾತಾಡಿದ್ರೆ ಎಲ್ಲರೂ ಕೇಳ್ಬೋದು.
ಸರ್, ಸಮರ್ಪಕವಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಈ ವೃಷಭಾವತಿಗೆ ಸ- ಏನೋ ಸಂಪೂರ್ಣವಾಗಿ ಏನೋ ಕ್ಲೀನ್ ಆಗಿ ಬರಲ್ಲ ಅಂತ ಹೇಳಿ ನೀವು ಹೇಳ್ತಾ ಇರೋದು.
ಈ ಇಡೀ ವಿಶ್ವದಲ್ಲಿ ಕೇಳಪ್ಪ, ಇಡೀ ವಿಶ್ವದಲ್ಲೇ ಈ ಪ್ಲ್ಯಾನು ಸಕ್ಸಸ್ ಆಗಿಲ್ಲ.
ಮೂರ್ ಮೂರ್ ಫಿಲ್ಟರ್ ಆದ್ರೆ ಏನಾದ್ರು ಓಕೆ.
ಇಡೀ ವಿಶ್ವದಲ್ಲಿ, ನಮ್ಮ ಭಾರತ ಅಲ್ಲ, ನಮ್ಮ ಕರ್ನಾಟಕ ಅಲ್ಲ, ಇಡೀ ವಿಶ್ವದಲ್ಲೇ ತರ್ಟಿ ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಬೇಕು ಅಂದರೆ ಅದ್ರ ಕಾಸ್ಟು ದ್ವಿಗುಣ ತ್ರಿಗುಣ ಆಗುತ್ತೆ. ಅದು ಇದುವರೆಗೂ ಇಡೀ ವಿಶ್ವದಲ್ಲಿ ಯಾರೂ ಮಾಡಿಲ್ಲ. ಆಗುತ್ತೆ ನಾವು ಮಾಡಿಸ್ತೀವಿ ಅಂತಂದರೆ ಅದು ಮೂರ್ಖ ಮಾತಾಗುತ್ತೆ. ಅದು ಒಂದು ಲೀಟ್ರು ನೀರಿಗೆ ಇಪ್ಪತ್ತೈದು ಪೈಸೆ ಬೀಳುತ್ತೆ. ಮಿನರಲ್ ವಾಟರ್ನೇ ನಿಮಗೆ ಅಥವಾ ಇಪ್ಪತ್ತೈದು ಪೈಸೆ ಸಿಗುತ್ತೆ.
ಕ್ವಶನ್ಸ್ ಇದ್ರೆ ಕೇಳಿ.